ತೋಂ
ಸ್ವಾಮಿ ದಿಂದಕ ತೋಂ ತೋಂ
ಚಿಂದಕತ್ತೋಂ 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 ಚಿಂದಕತ್ತೋಂ
ಸ್ವಾಮಿ ದಿಂದಕ ತೋಂ ತೋಂ ಸ್ವಾಮಿ ದಿಂದಕ ತೋಂ ತೋಂ
ವಿಲ್ಲಾಳಿ ವೀರನೇ
ವೀರಮಣಿ ಕಂಠನೆ
ವಿಲ್ಲಾಳಿ ವೀರನೇ
ವೀರಮಣಿ ಕಂಠನೆ
ವೀರಮಣಿ ಕಂಠನೆ
ವಿಲ್ಲಾಳಿ ವೀರನೇ
ವೀರಮಣಿ ಕಂಠನೆ
ವಿಲ್ಲಾಳಿ ವೀರನೇ
ವೀರನೇ ನಮ್ಮ ಗುರುಸ್ವಾಮಿ ನಮ್ಮ ಗುರುಸ್ವಾಮಿ ನಲ್ಲ ಗುರುಸ್ವಾಮಿ ನಲ್ಲ ಗುರುಸ್ವಾಮಿ ಸ್ವಾಮಿಯೇ ayyappa ಸತ್ಯದ ರೂಪ ಕಾನನವಾಸ ಶಬರಿಗಿರೀಶ
ಗಣೇಶ
ಸುಬ್ರಹ್ಮಣ್ಯಂ ಸೋದರ ಚರಣಂ ಗಣೇಶ ಅಯ್ಯಪ್ಪನ್ ಸೋದರ ಚರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ
ಗಣೇಶ ಚರಣಂ ಚರಣಂ ಗಣೇಶ ಗಣೇಶ ಚರಣಂ ಶರಣಂ ಗಣೇಶ
ಗಣೇಶ
ವಿಲ್ಲಾಳಿ ವೀರನಪ್ಪ ಚರಣಂ ಗಣೇಶ ವೀರಮಣಿ ಕಂಠನಪ್ಪ ಚರಣಂ ಗಣೇಶ
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ
ಕನ್ನಿಮೂಲ ಕಣಂ ಗಣೇಶ ಕಲಿಯುಗ ವರ್ಧನಯ್ಯ ಚರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ ಶರಣಂ ಶರಣಂ ಗಣೇಶ.
ತಿರುಚಂದೂರ್ ಮುರುಗನೇ, ಆರುಮಲೆ ವಾಸನೆ ಸ್ವಾಮಿಯೇ ಲುಕಾಬುಡಿ ಎಂಗಳ್ ಬಾಲ ಸುಬ್ರಹ್ಮಣ್ಯಕು ವೇಲು ಕಾವುಡಿ ವೇಲ್ ಮುರುಗ ಶ್ರೀ ಮುರುಗ ಶ್ರೀ ಮುರುಗ ವೇಲ್ ಮುರುಗ ಅರೋಹರ ದೇವಿ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ
ದೇವಿ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ ದೇವಿ ದೇವಿ ಜಗದಾಂಬ ದುರ್ಗಾ ದೇವಿ ಜಗದಾಂಬ.
ಅಮ್ಮ ಶಂಕರಾಚಾರ್ಯರಿ ಕೃಪಾದೆ ಕೊಲ್ಲೂರಮ್ಮನು ನೀನಾದೆ ದೇವಿ ದೇವಿ ಜಗದಾಂಬ ನೀನೇ ಉರಿಯು ನೀ ತುಂಗೆಯು ನೀನೆ, ಭದ್ರೆಯು ನೀ, ಲಕ್ಷ್ಮಿಯು ನೀ.
ಬುಡದಲ್ಲಿ
ಅಯ್ಯಪ್ಪನ ಭಜನೆ
ಬಾಲಲ ಬುಡದಲ್ಲಿ ಅಯ್ಯಪ್ಪನ ಭಜನೆ.
ನೋಡಿರಿ ನೋಡಿರಿ ದೇವರ ಸಭೆಯ ನಡೆಯಲಿ ಪಾರ್ವತಿ ಎಡೆಯಲಿ ಶ್ರೀಗಂಗಾ.
ಶ್ರೀ ಗಂಗಾ ಮಾಯೆ
ಶರಣಂ ಶರಣಂ ayyappa.
ಸ್ವಾಮಿಯೇ.
ಸ್ವಾಮಿ, ಜಾತಿ ಭೇದವು ನಮ್ಮಲ್ಲಿಲ್ಲ, ಒಂದೇ ತಾಯಿಯ ಮಕ್ಕಳು ನಾವು. ಜಾತಿ ಭೇದ ಮಲ್ಲಿಲ್ಲ, ಒಂದೇ ತಾಯಿಯ ಮಕ್ಕಳು ನಾವು. ಸ್ವಾಮಿ ಶರಣಂ ayyappa.
ಸ್ವಾಮಿಯೇ ayyappa ayyappa ಸ್ವಾಮಿಯೇ ಸ್ವಾಮಿಯಯ್ಯ ನೀನು ಬಾಲ ಸುಬ್ರಹ್ಮಣ್ಯನೈ ವೇಲು ಮುರುಘ. ಹರೋಗರ ಹರೋಗರ ಹರೋಗರ. ಆಲಯ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಜನುಮವ ನೀಡಿದ ತಾಯಿಗೆ ಅವರ ಪಾದಕ್ಕೆ ನಮೋ ನಮೋ.
ಸ್ವಾಮಿ ಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಜಲುಮವ ನೀಡಿದ ತಾಯಿಯ ಅವರ ಪಾದಕ್ಕೆ ನಮೋ ನಮೋ.
ಸ್ವಾಮಿ ತಾಯಿಗೆ ಅವರ ಪಾದಕ್ಕೆ ನಮೋ ನಮೋ. ಸ್ವಾಮಿ ಧರಿಸಿದ ಗುರುಸ್ವಾಮಿಗೆ ಅವರ ಪಾದಕ್ಕೆ ನಮೋ ನಮೋ. ಜನುಮವ ನೀಡಿದ ತಾಯಿಗೆ ಅವರ ಪಾದಕ್ಕೆ ನಮೋ ನಮೋ.
ಸ್ವಾಮಿ ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ, ಸ್ವಾಮಿ ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ.
ಸ್ವಾಮಿ
ಮಾಲೆ ತೊಟ್ಟು ಇರ್ಮುಡಿಯ ತಲೆಯಲ್ಲಿಟ್ಟು ಕಪ್ಪು ವಸ್ತ್ರ ಉಟ್ಟ ನಾವು ಕನ್ನಿಸ್ವಾಮಿ. ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ, ಸ್ವಾಮಿ ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ. ತುಳಸಿ ಮಣಿ ಮಾಲೆ ತೊಟ್ಟು ಇರುಮುಡಿಯ ತಲೆಯಲ್ಲಿಟ್ಟು ಕಪ್ಪು ವಸ್ತ್ರ ತೊಟ್ಟ ನಾವು ಕನ್ನಿಸ್ವಾಮಿ.
ಮಣಿಮಾಲ್ಯ ತೊಟ್ಟು ಇರುಮಡಿಯ ತಲೆಯಲ್ಲಿ
ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ, ಸ್ವಾಮಿ ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ.
ಸ್ವಾಮಿ ಪಂಪದಲ್ಲಿ
ಪಂಪದಲ್ಲಿ ಪಾಪ ತೊಳೆದು ಗುರು ಸೇವೆ ಮಾಡಲೊರಟ ಕನ್ನಿಸ್ವಾಮಿ. ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ, ಸ್ವಾಮಿ ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ.
ಮಣಿ ಮಾಲೆ. ಕನ್ನಿಮೂಲ ಗಣಪತಿಯ ಕಲಿಯುಗ ವರದನನ್ನ ಕಣ್ಣಾರೆ ಕಾಣಲೊರಟ ಕನ್ನಿಸ್ವಾಮಿ. ಕನ್ನಿಮೂಲ ಗಣಪತಿಯ ಕಲಿಯುಗ ವರದನನ್ನ ಕಣ್ಣಾರೆ ಕಾಣಲೊರಟ ಕನ್ನಿಸ್ವಾಮಿ. ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ. ಸ್ವಾಮಿ ಅಯ್ಯಪ್ಪನ್ ಕಾಣಲೊರಟ ಕನ್ನಿಸ್ವಾಮಿ.
ಗಣಪನ ಸೋದರನಿಯರು ಗರ ಮುರುಗ. ಅಯ್ಯಪ್ಪನ್ ಸೋದರನೇ ಅರುಗರ ಮುರುಗ. ಕಂದನಿಕ್ಕೆ ಮುರುಗನಿಕ್ಕೆ ವೆಲ್ಲನಿಕ್ಕೆ ಅಪ್ಪನಿಕ್ಕೆ ಗರ ಮುರುಗ.
ಅರೋಗರ ಅರೋಗರ ಅರೋಗರ
ಗುಡ್ಡೆ ಕಲ್ಲು ಸುಬ್ರಹ್ಮಣ್ಯ ಅರುಗರ ಮುರುಗ.
ಅರೋಗರ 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 ಅರೋಗರ
ಅಯ್ಯನಿಗೆ ಅರೋಗರ ಅರೋಗರ ವೇಲ್ ವೇಲ್ ಅಕ್ತಿ ವೇಲ್ ಶಕ್ತಿ ವೇಲ್ ಗರ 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 ಮುರುಗ ಅರೋಗರ ಮುರುಗ.
ಅರೋಗರ
ಅಯ್ಯನಿಕ್ಕೆ ಆರ್ಮುಗ ಸ್ವಾಮಿ.
ಅರೋಗರ
ಸ್ವಾಮಿ ಕೇರಳದ ಕಣ್ಮಣಿಯು ayyappa ಸ್ವಾಮಿ, ತಮಿಳುನಾಡಿನ ಕಣ್ಮಣಿಯು ಆರ್ಮುಗ ಸ್ವಾಮಿ.
ಹೌದು. ಸ್ವಾಮಿ ಬಂದಾರೋ ಬಂದಾರೋ ayyappa ಸ್ವಾಮಿ, ಸ್ವಾಮಿ ಬರ್ತಾರೋ ಬರ್ತಾರೋ ಆರ್ಮುಗ ಸ್ವಾಮಿ.
ಸ್ವಾಮಿ
ಬಂದಾರೋ ಬಂದಾರೋ ayyappa ಸ್ವಾಮಿ, ಸ್ವಾಮಿ ಬರ್ತಾರೋ ಬರ್ತಾರೋ ಆರ್ಮುಗ
ಸ್ವಾಮಿಯೇ.
ಮಂಜಮ್ಮಾತಾ
ಮಂಜಮಾತಾ ದೇವಿ ಮಂಜಮಾತಾ ಮಾಳಿಗಪುರ ತಮ್ಮವೇ ಮಂಜಮಾತಾ.
ಹಸಿರು ಬಳೆಯ ತರುವೇವಮ್ಮ ಮಂಜುವೆವು ತಾಯಿ ಮಂಜಮ್ಮಾತಾ.
ಮಂಜಮಾತಾ ಮಂಜಮಾತಾ.
ಪಡಿಯ ನೇರಿ ಬರುವೇವಮ್ಮ ಮಂಜಮ್ಮಾತಾ. ಪಡಿಯ ನೇರಿ
ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ
ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ ಗತಿಯಪ್ಪ. ಸ್ವಾಮಿ ayyappa ಸ್ವಾಮಿ ayyappa ನೀವೇ ಗತಿಯಪ್ಪ ನಮಗೆ
ಕಂಗಳಲ್ಲಿ ನಿನ್ನ ಚರಣ ತುಂಬಿಕೊಳ್ಳಲಿ, ಮನಸ್ಸಿನಲ್ಲಿ ನಿನ್ನ ಮೂರ್ತಿ ತುಂಬಿಕೊಳ್ಳಲಿ. ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ, ನೀನೇ ಗತಿಯಪ್ಪ ನಮಗೆ, ನೀನೇ ಗತಿಯಪ್ಪ. ಮೈಂದನೇ பார்த்த வேண்டிய தபவிருது.
உன்னை இருமுடியெடுத்து எரி மேலே வந்திடவே வந்திடுவா ஐயம்புலி ஏறி வந்திடுவா. கரிமலை ஏற்றம் கடினம் கடினம் கருணை.
ಶಿವ ಬಾ ಶಿವ ಬಾರಯ್ಯ, ಭುವನದ ಜನರ ನೋಡಯ್ಯ. ಶಿವ ಬಾ ಶಿವ ಬಾ ಶಿವ ಬಾರಯ್ಯ, ಭುವನದ ಜನರ ನೋಡಯ್ಯ,
ಭುವನದ ಜನರ ನೋಡಯ್ಯ.
ಶಿವ
ಬಾ ಶಿವ ಬಾ ಶಿವ ಬಾರಯ್ಯ, ಭುವನದ ಜನರ ನೋಡಯ್ಯ.
ಭೂಲೋಕಕ್ಕೆ ನೀನೇ ಈಶ. ಬಾ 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 ಬಾ.
ಭುವನದ ಜನರ ನೋಡಯ್ಯ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಪ್ಪ.
ಶರಣಂ ಶರಣಂ ಶರಣಮಪ್ಪ ಸ್ವಾಮಿಯೇ ಶರಣಂ ಶರಣಮಪ್ಪ. ayyappangu ಮಲೆ ಇದೆಯ ಬರಿಮಲೆ.
ಸ್ವಾಮಿಯೇ ಶರಣಂ ಶರಣಮಪ್ಪ.
ಸ್ವಾಮಿಯೇ ಶರಣಂ. ಸ್ವಾಮಿ ayyappa
ayyappa ಸ್ವಾಮಿಯೇ ayyappa
ಬಂದವ ಶರಣಂ ಶರಣಂ
ಶರಣಂ ಶರಣಂ ಶರಣಂ.
ವೇಲ್ ಮುರುಘ ವೇಲ್ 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 ಮುರುಘ ವೇಲ್ ಮುರುಘ ವೇಲ್ ವೇಲ್ ಮುರುಘ.
ನಡೆದಾಡುವ ದೇವರೆಂದೇ ಹೆಸರಾಗಿರುವಂಥ ರೋಜಾ ಷಣ್ಮುಖಂ ಸ್ವಾಮಿಯವರ ಸುಪುತ್ರರಾದಂಥ ಶಬರಿ ಸ್ವಾಮಿಯವರು ಇಲ್ಲಿಗೆ ಆಗಮಿಸಿದ್ದಾರೆ. ದಯಮಾಡಿ ಅವ್ರಿಗೂ ಸಹ ಎಸ್ ಕೆ ಮರಿಯಪ್ಪನವರು ಸನ್ಮಾನ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಶಿವಮೊಗ್ಗ ಜನಪ್ರಿಯ ಮಾಜಿ ಶಾಸಕರಾದಂಥ ಸನ್ಮಾನ್ಯ KB Prasanna Kumar ಅವರು ಸ್ವಾಮಿಗಳನ್ನ ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ಸ್ವಾಮಿಯೇ
ayyappa.
ಸ್ವಾಮಿ ಶರಣಂ. ayyappa ಸ್ವಾಮಿಯ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಎಲ್ಲ ಹಿರಿಯ ಮತ್ತು ಕಿರಿಯ ಸ್ವಾಮಿ ಮಾರ್ಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ನಮ್ಮ ರೋಜಾ ಷಣ್ಮುಗಂ ಇಲ್ಲದ ನಮ್ಮ ಮೊದಲ ಸ್ವಾಮಿಯ ಜೊತೆಗೆ ನಾವು ಈ ರೀತಿ ಬಂದದ್ದು. ಅವರೇ ನಮಗೆ shabarimalaಗೆ 3-4 ಬಾರಿ ಕರ್ಕೊಂಡು ಹೋಗಿದ್ರು, ಸ್ವಾಮಿಯ ದರ್ಶನವನ್ನು ಮಾಡಿಸಿದ್ರು. ನಾವು ಕೇಳ್ಕೊಂಡ ಎಲ್ಲ ಬಯಕೆಗಳನ್ನು ಕೂಡ ಸ್ವಾಮಿ ಶರಣಪ್ಪ ನಮಗೆ ಈಡೇರಿಸಿದಾನೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಗೆ ಇವತ್ತು ನಮ್ಮ ಮರಿಯಪ್ಪನವರ ಅಭಿಮಾನಿ ಬಳಗದಿಂದ ಇವತ್ತು ದೊಡ್ಡದಾದ ಎಲ್ಲರ ಮನಸ್ಸನ್ನ ಸಂತೋಷಗೊಳಿಸುವಂತಹ ಪೂಜೆಯನ್ನ ಎಲ್ಲರೂ ಸೇರಿ ಮಾಡಿದ್ದಾರೆ. ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ನಿಮ್ಮೆಲ್ಲರಿಗೆ ಕೂಡ ನಾನು ಅವರ ಅಭಿಮಾನಿ ಬಳಗದವರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಸ್ವಾಮಿ ಮಾರ್ಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆ ಜೊತೆಗೆ ಇವತ್ತಿನ ಈ ಪೂಜಾ ಕೈಂಕರ್ಯ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆದಿದೆ. ಇದಕ್ಕೆ ಯಾರ್ಯಾರು ಸಹಾಯವನ್ನ ಮಾಡಿದರೆ ಎಲ್ಲರಿಗೂ ಸ್ವಾಮಿಯ ಆಶೀರ್ವಾದವು ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮರಿಯಪ್ಪನವರಿಗೆ ಮತ್ತು ಅವರ ಅಭಿಮಾನಿ ಬಳಗದವರಿಗೆ ದೇವರು ಆಶೀರ್ವಾದವನ್ನ ಮಾಡಲಿ ಅಂತ ಕೂಡ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸ್ವಾಮಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥನೆಯನ್ನ ಮಾಡ್ತೇನೆ. ಧನ್ಯವಾದಗಳು.
ಓಂ ಸ್ವಾಮಿಯೇ. ಸ್ವಾಮಿ ಮಾರ್ಗಳೇ, ಶಕ್ತಿ ಇದೆ, ಪೂಜೆ ಇದೆ, ನೀವಿಲ್ಲಿ ಶರಣ ಕೂಗೋದು ಸನ್ನಿಧಾನ ಕೇಳ್ಬೇಕು ಯಾವತ್ತು. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿ ಶರಣು.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಇವತ್ತು ವಿಶೇಷವಾದ ಪೂಜೆ ನೋಡಕ್ ಬಹಳ ಮನಸ್ಸಿಗೆ ತೃಪ್ತಿ ಸಿಕ್ತು. ವಿಶೇಷವಾಗಿ ಹೇಳ್ಬೇಕಂದ್ರೆ ಪ್ರಸನ್ನ ಕುಮಾರ್ ಸ್ವಾಮಿ ಹೇಳ್ದಂಗೆ ನಾನು ಹೊರದೇಶದಿಂದ ಬಂದು ಅವ್ರ ಜೊತೆಗೆ ಬೆಂಗಳೂರಿಂದ ಸನ್ನಿಧಾನಕ್ಕೆ ಹೋಗಿದ್ದುಂಟು. ಆ ಸನ್ನಿಧಾನಕ್ಕೆ ಹೋಗ್ಬೇಕಾರೆಲ್ಲ ಬಹಳ ವಿಚಾರಗಳು ಮಾತಾಡಿದೀವಿ. ಅದೇ ಥರ ಅಪ್ಪ ಸ್ವಾಮಿಗೆ ನಡೆದಾಡುವ ayyappa ಅಂತಿದ್ರು. ಎಷ್ಟೋ ಜನ ನಡೆದಾಡುವ ayyappa ಯಾಕಂದ್ರೆ ಅವ್ರು ಬರೀ ಮಾಲೆ ಹಾಕೊಂಡಿರೋದಕ್ಕೆ ಏನ್ ಗೊತ್ತಿದ್ರು. ಬಟ್ ನಮ್ಮ ಮನೇಲಿ ಇದ್ದಿದ್ದೇ ಅವರು ಇನ್ನು ವರ್ಷಕ್ಕೆ ಒಂದು ಕೆಲವೇ ದಿನಗಳು ಅಷ್ಟೇ. ನಮ್ಮ ಬೆನ್ನೆಲುಬಾಗಿ ಕೃಷ್ಣ ಶೆಟ್ಟಿ, ಅಪ್ಪುಕುಟಿ ಸ್ವಾಮಿ ಯಾವಾಗಲೂ ಇದ್ರು, ನಮ್ಮ ಜೊತೆಗೆ ಇದ್ದಾರೆ, ನಮ್ಮ ಫ್ಯಾಮಿಲಿ ಜೊತೆಗೆ. ಮರಿಯಪ್ಪ ಸ್ವಾಮಿ ಬಗ್ಗೆ ಹೇಳಬೇಕು ಅಂದ್ರೆ ಅವರಿಗೆ ಗೊತ್ತಿಲ್ಲದೆ ಇದ್ದು ಒಂದು, ನನಗೆ ಗೊತ್ತಿರೋದು ಅಂದ್ರೆ ಸಣ್ಣಲ್ಲಿಂದ ನಾವು ಅವರಿಗೆ ಅಮಿತಾಬ್ ಬಚ್ಚನ್ ಸ್ವಾಮಿ ಅಂತಿದ್ವಿ. ಎರಡು ವಿಧದಿಂದ, ಒಂದು ಹೈಟು, ಎರಡನೇದು ವಾಯ್ಸು. ಅವ್ರು ಇಲ್ಲಿ ಕೂಗಿದ್ರೆ ಶರಣು ಬೇಕಾದ್ರೆ ನಮ್ಮ ದೇವಸ್ಥಾನ ತನಕ ಕೇಳತ್ತೆ, ಅಷ್ಟು ದೊಡ್ಡ ವಾಯ್ಸ್ ಇದೆ ಅವರಿಗೆ. ಅದೇ ಥರ ayyappaನ ಮಹಿಮೆಗಳು ಹಾಗೆ. ನಾ ಮೊನ್ನೆ ಮೊನ್ನೆ ಹೇಳ್ತಾ ಇದ್ದೆ, ಹೊರದೇಶದಲ್ಲಿದ್ದಾಗ ನನಗೆ ಬೇಕೋ ಬೇಡೋ ಗುರುಗಳು ಹೆಸರು ಶಬರೀಶ ಅಂತ ಇಟ್ಬಿಟ್ರು. ಸೊ ayyappaನ ಪ್ರಚಾರ ನಾ ಮಾಡಲೇಬೇಕು. ಇಲ್ಲಿರೋ ಸ್ವಾಮಿ ಮಾರ್ಗಳಿಗೆ ಶಬರೀಶ ಅಂದ್ರೆ ಏನು ಗೊತ್ತು, ಹೊರದೇಶದಲ್ಲಿರೋ ಸ್ವಾಮಿ ಮಾರ್ಗಳಿಗೆ ಶಬರೀಶ ಅಂದಾಗ ಅದರ ಅರ್ಥ ಹೇಳ್ತಾ ಹೋಗ್ಬೇಕು. shabarimala ಅಂದ್ರೆ ಏನು, ayyappa ಅಂದ್ರೆ ಏನು ಅಂತ.
ನನ್ನ ಜೀವನ ಪೂರ್ತಿ ಅಯ್ಯಪ್ಪನಲ್ಲೇ ಸಾಗಿದೆ. ನಾನು ಹುಟ್ಟಿದ್ದು ಬೆಳೆದಿದ್ದು ಕೋರ್ಪಲೈನ್ ಛತ್ರದಲ್ಲಿ, ಗುಂಡಪ್ಪ ಶೆಡ್ಡಲ್ಲಿ ಒಂದು ವರ್ಷ ಬಾಲಕನಾಗಿದ್ದಾಗಿಂದ ಹೋಗ್ತಾ ಇದ್ದೆ. ಕೋರ್ಪಲೈನ್ ಛತ್ರ ದೇವಸ್ಥಾನ, ಆಮೇಲೆ ಸಾರ್ವಜನಿಕ ayyappa ಸ್ವಾಮಿ ದೇವಸ್ಥಾನ, ಇವಾಗ ಹೊರದೇಶ ಲಂಡನ್ ಅಮೇರಿಕಾದಲ್ಲಿ ದೇವಸ್ಥಾನ ಕಟ್ತಾ ಇದ್ದೀವಿ. ಆ ದೇವಸ್ಥಾನಕ್ಕೋಸ್ಕರ ಗುರುಗಳು ಬರಬೇಕಾಯ್ತು, ಅಷ್ಟರೊಳಗೆ ಬೇರೆ ಥರ ಏನೋ ಆಯಿತು. ಆದರೆ ಇವತ್ತಿಗೂ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಪ್ರಸನ್ನ ಕುಮಾರ್ ಮರಿಯಣ್ಣ ಸ್ವಾಮಿನೇ ಸಾಕ್ಷಿ. ನಾ ಮೊನ್ನೆ ಶಿವಮೊಗ್ಗದಲ್ಲಿ ಬಂದಾಗ ಎಲ್ಲ ಕಡೆ ಗುರುಗಳು ಫೋಟೋ ಹಾಕಿದ್ರು, ಮೇಲೆ ನಡೆದಾಡುವ ayyappa ಅಂತ ಹಾಕಿದ್ರು. ಏನಕ್ಕೆ? ಅವ್ರ ಮೇಲಿರೋ ಭಕ್ತಿ, ಅವ್ರ ಮೇಲಿರೋ ಶ್ರದ್ಧೆ, ಅವ್ರು ಮಾಡಿರೋ ಒಳ್ಳೆ ಕಾರ್ಯಗಳು ಜನರಿಗೆ, ನಮ್ಮ ayyappa ಸ್ವಾಮಿ ಮಾರ್ಗಳಿಗೆ ಗೊತ್ತಾಗಬೇಕು ಅನ್ನೋ ಒಂದೇ ಕಾರಣದಿಂದ. ಅಯ್ಯಪ್ಪನದು ಹಲವಾರು ಕಥೆಗಳಿದೆ, ಹಲವಾರು ಮಹಿಮೆಗಳಿದೆ. ಅದನ್ನ ಪ್ರಸನ್ನ ಕುಮಾರ್ ಸ್ವಾಮಿನೂ ಯಾವತ್ತಾರು ವಿಸ್ತಾರವಾಗಿ ಹೇಳ್ಬೋದು, ನಾವು ಹೇಳ್ಬೋದು. ಆದ್ರೆ ವಿಶೇಷವಾಗಿ ಅವರು 55 ವರ್ಷ ಸನ್ನಿಧಾನಕ್ಕೆ ಹೋದಾಗ ಒಂದೇ ಒಂದು ಕೇಳ್ತಾ ಇದ್ದೆ, ಸ್ವಾಮಿ ನಾನು ಹೋಗಿದ್ದೀನಿ ಎಷ್ಟೋ ವರ್ಷ, ಒಂದು ವರ್ಷದ ಬಾಳ್ಕದಿಂದ, ನಾನ್ ಜಾಸ್ತಿ ಹೋದ್ನೋ ನೀವು ಜಾಸ್ತಿ ಹೋದ್ನೋ ಅಂತ ಕೇಳ್ತಾ ಇದ್ದೆ. ಇಲ್ಲ ನೀನೇ ಹೇಳಿ ಯಾರು ಜಾಸ್ತಿ ಹೋದ್ರು ಅನ್ನೋರು. ನಾನು ಹೇಳ್ತೆ ಕೇರಳದಲ್ಲಿರೋ ನಂಬಿಯಾರ್ ಸ್ವಾಮಿನ ಅಂದೆ, ಅಲ್ಲ. ನಮ್ಮ ಡಾಕ್ಟರ್ ರಾಜ್ಕುಮಾರ ಅಂದೆ, ಅಲ್ಲ. ಮತ್ತೆ ಯಾರು ಸ್ವಾಮಿ? ನಾನಾ? ಅಲ್ಲ. ನೀ ಯಾವತ್ ನಾನು ನೀನು ಅಂತೀಯೋ ಅವತ್ತೇ ನೀನ್ ಕೆಟ್ಟೆ. ತುಂಬ ಹೋಗಿರೋದು ಪಂಪೆಯಿಂದ ಸನ್ನಿಧಾನಕ್ಕೆ ಹೋಗೋ ಕತೆಗಳು. ನಾವು ಸಣ್ಣಲ್ಲಿದ್ದಾಗ ಒಂದು ದಿವಸಕ್ಕೆ 4 ಸಲ ಹೋಗ್ತಾ ಇದ್ದದ್ದು, ಮರಳು ತಕೊಂಡು ಕಲ್ಲು ತಕೊಂಡು ಹೋಗ್ತಾ ಇದ್ವು. ಸೊ ಅವು ಜಾಸ್ತಿ ಹೋಗಿರೋದು, ಅದು ಯಾವತ್ತೂ ಹೇಳ್ಕೊಳ್ಳಲ್ಲ ನಾನು ಜಾಸ್ತಿ ಶಬರಿಮಲೆಗೆ ಹೋಗಿದ್ದೀನಿ ಅಂತ. ಸೊ ಇವಾಗ ಪಡಿ ಪೂಜೆ ಇದೆ, ಬಹಳ ವಿಶೇಷವಾದ ಪೂಜೆ. ನೀವೆಲ್ಲ ಈ ಸಂಭ್ರಮಕ್ಕೆ ಪಾಲ್ಗೊಂಡಿದ್ದಕ್ಕೆ ನನ್ನ ಪರಿವಾರ ಯಾವತ್ತೂ ಅಯ್ಯಪ್ಪನಿಗೋಸ್ಕರ ಇದ್ದೀವಿ, ನಾವು ಯಾವತ್ತೂ ನಮ್ಮ ಜೀವನ ಮೀಸಲಾಗಿ ಅಯ್ಯಪ್ಪನಿಗೋಸ್ಕರ ಇರ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ವಂದನೆ ಹೇಳ್ತೀನಿ. ಓಂ ಸ್ವಾಮಿಯೇ ಸ್ವಾಮಿ ಶರಣು.
ಶರಣಮಯ್ಯಪ್ಪ.